ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಮಣಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ ಹಸು.
ಪ್ರಗತಿಯ ಸಂಕೇತವಾದ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ.
ಮಧ್ಯವರ್ತಿಗಳ ಮೇಲೆ ಅವಲಂಬಿತರಾಗಿ ದುಡ್ಡು ಕಳ್ಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಡಿವಾಣ ಹಾಕ್ತಾ ಇದ್ದೇವೆ. ಹಾಗೂ ನಾವೇ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಿಕೊಡುವಂತಹದ್ದು ಇವು ಕೂಡ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಬಟ್ ನಮ್ಮ ಇಲಾಖೆಯಲ್ಲಿ ಬಹಳ ಪೆಂಡೆನ್ಸಿ ಇದೆ, ಇಲ್ಲ ಅಂತಲ್ಲ. ತಕ್ಷಣ ನಾವು ಹೇಳಿದಷ್ಟು ಮಾತಿನಷ್ಟು ಸಲೀಸಾಗಿ ಅಲ್ಲಿ ಆಗೋದಿಲ್ಲ. ಆದರೂ ಒಂದು ಕಾಲಮಿತಿ ಒಳಗಡೆ ಜನಗಳ ಸಮಸ್ಯೆಯನ್ನು ಪರಿಹಾರ ಮಾಡಿ ಜನ ದುಡ್ಡು ಕಳ್ಕೊಳ್ಳುವಂಥದ್ದನ್ನ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಸರ್, ಶಾಸಕ ರಂಗನಾಥ್ ಅವರು ಹೇಳಿದ್ದಾರೆ, ಮುನಿರತ್ನ ಅವರು ಕೆಲವೊಬ್ರಿಗೆ ಏಡ್ಸನ್ನ ಹಬ್ಬಿಸಿರ್ಬೋದು, ಹಾಗೆ ಅವ್ರ ಜೊತೆ ಇದ್ದಂಥವ್ರು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ. ಆಮೇಲೆ ಅದ್ರ ಹಿಂದೆ ಸಿಟಿ ರವಿ, ಕುಮಾರಸ್ವಾಮಿ, ಅಶೋಕ್ ಅವ್ರ ಕೈವಾಡ ಇದೆ ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಒಂದು ಈಗ ಮುನಿರತ್ನ ಅವರು ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಇಲ್ಲಿವರೆಗೂ ಆರ್ ಅಶೋಕ್ ಅವರು, ಕುಮಾರಸ್ವಾಮಿ ಅವರು ಅವರನ್ನ ಸಮರ್ಥನೆನೇ ಮಾಡ್ಕೋತಾ ಇದ್ದಾರೆ. ಇವರು ಮಾಡಿದ್ದು ತಪ್ಪು ಅಂತ ಎಲ್ಲೂ ಕೂಡ ಒಂದು ಮಾತಾಡಿದ್ದು ನಾನು ನೋಡಿಲ್ಲ. ಏನಾದರೂ ಮಾತಾಡಿದ್ರೆ ತಾವು ನಮಗೆ ತೋರಿಸ್ಕೊಡಿ ದಯವಿಟ್ಟು. ಈಗ ಇವರು ಮುನಿರತ್ನ ಅವರು ಭ್ರಷ್ಟಾಚಾರಿ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಕಳಪೆ ಕೆಲಸ ಮಾಡ್ತಾರೆ, ಇವರ ಮನೆಯಲ್ಲೇನೆ BBMP bill ಬರೀತಾರೆ, ಇವೆಲ್ಲವೂ ಕೂಡ ಗೊತ್ತಿತ್ತು. ಮೊನ್ನೆ ಒಬ್ಬ ಗಾರ್ಬೇಜ್ ಕಾಂಟ್ರಾಕ್ಟರ್ ಹತ್ರ 30 ಲಕ್ಷ ಲಂಚ ಕೇಳಿ ಸಿಕ್ಕಾಕೊಂಡಿದ್ದು ನೋಡಿದ್ದೇವೆ. ಆದರೆ ಈಗ ಮುಂದುವರೆದು ಇವರು ಒಂದು ವ್ಯವಸ್ಥಿತವಾದಂತಹ ಹನಿ ಟ್ರ್ಯಾಪ್ ಮಾಫಿಯಾ ನಡೆಸ್ತಾ ಇದ್ರು ಅನ್ನುವಂಥ ಆಘಾತಕಾರಿ ಸಂಗತಿ ಹೊರಗೆ ಬಂದಿದೆ. ಅದರಲ್ಲಿ ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು ಫಸ್ಟ್ ಕೆಲವು ಸರ್ಕಾರಿ ಅಧಿಕಾರಿಗಳನ್ನೇ ಹನಿ ಟ್ರ್ಯಾಪ್ ಮಾಡಿ, ಆ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಕೆಲವು ರಾಜಕಾರಣಿಗಳನ್ನು ಕೂಡ ಹನಿ ಟ್ರ್ಯಾಪ್ ಮಾಡಿ, ಅದರಿಂದ ವಿಕೃತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಅದನ್ನ ಅವರನ್ನ ರಾಜಕೀಯವಾಗಿ ಮತ್ತು ಅಧಿಕಾರ ದುರುಪಯೋಗಕ್ಕೆ ಅವ್ರನ್ನೆಲ್ಲ ಬಗ್ಗಿಸ್ಕೊಳ್ತಾ ಇದ್ರು ಅಂತ. ಇದರಲ್ಲಿ ಇನ್ನೂ ಆಘಾತಕಾರಿ ಅಂದ್ರೆ ಮುಂದುವರೆದು ಉದ್ದೇಶಪೂರ್ವಕವಾಗಿ ಏಡ್ಸು ರೋಗ ಇದೆ ಅಂತ ಗೊತ್ತಿರೋ ಅಂಥವ್ರನ್ನೇ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಹನಿ ಟ್ರ್ಯಾಪ್ ಮಾಡಿಸಿ ಆ ಬೇರೆಯವರೆಗೂ ಕೂಡ ಏಡ್ಸ್ ರೋಗವನ್ನ ಹರಡಿಸಿದ್ದಾರೆ ಅನ್ನುವಂಥ ಸಂಗತಿಗಳು ಕೂಡ ದೂರುಗಳಿಂದ ಇವತ್ತು ಬಂದಿದೆ. ದೂರು ಕೊಟ್ಟಿರೋದು ಯಾರು? ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತೆ, ಒಬ್ಬ ಸಂತ್ರಸ್ತೆ. ಅಷ್ಟೇ ಅಲ್ಲದೆ ಯಾರಾದರೂ ಇವರ ಈ ಎಲ್ಲ ಯೋಜನೆಗಳಿಗೆ ಬಗ್ಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕುಡಿಯೋ ನೀರಿನಲ್ಲಿ ಮಾತ್ರೆಯನ್ನ ಹಾಕಿ ಅಮಲು ಬರೋ ಹಂಗೆ ಮಾಡಿ ಅವ್ರನ್ನ ಬೇರೆ ಜಾಗಕ್ಕೆ, ಅಮಲು ಬಂದಾಗ ಬೇರೆ ಜಾಗಕ್ಕೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಾಕಿ ನಗ್ನ ಫೋಟೋಗಳನ್ನ ತೆಗೆಸಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹದ್ದು, ಪೊಲೀಸ್ ಅಧಿಕಾರಿಗಳನ್ನ ಬೇರೆ ಇಲಾಖೆ ಅಧಿಕಾರಿಗಳನ್ನ ಅವ್ರದ್ದು ಹನಿ ಟ್ರ್ಯಾಪ್ ಮಾಡಿ ವಿಡಿಯೋವನ್ನ ಕ್ಯಾಪ್ಚರ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಕಡೆಯಿಂದ ಕೆಲಸ ಮಾಡುವಂತಹದ್ದು, ಸಂತ್ರಸ್ತರನ್ನ ಕರ್ಕೊಂಡು ಬರೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ವಿಕ್ಟಿಮ್ಗಳನ್ನ ಪೊಲೀಸ್ ಹೊಯ್ಸಳ ವ್ಯಾನನ್ನ ಬಳಕೆ ಮಾಡಿದ್ದಾರೆ. ಅಂದ್ರೆ ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಇವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಇಷ್ಟೆಲ್ಲ ಸಂಗತಿಗಳು ಕೂಡ ಆರೋಪಗಳು ಬಂದಿದ್ದಾವೆ. ಇಷ್ಟಾದರೂ ಕೂಡ ಬಿಜೆಪಿಯವರು ಇಲ್ಲಿವರೆಗೂ ನನಗಿರೋ ಮಾಹಿತಿ ಪ್ರಕಾರ ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಈಗೇನಾಗಿದೆ ಲೇಟೆಸ್ಟ್ ಮಾಹಿತಿ ನನಗೆ ಗೊತ್ತಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಇದನ್ನ ಖಂಡನೆ ಮಾಡಿದ್ದಾರಾ? ಆರ್ ಅಶೋಕ್ ಅವರು ಇದನ್ನ ಖಂಡನೆ ಮಾಡಿದ್ದಾರಾ? ಬಿಜೆಪಿ ಮಹಿಳಾ ಕಾರ್ಯಕರ್ತರ ಮೇಲೆ ಅತ್ಯಾಚಾರ ಮಾಡಿ ರೇಪ್ ಮಾಡಿದ್ರು ಕೂಡ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರ ಕುಮ್ಮಕ್ಕು ಇಲ್ಲದೆ ಇದು ನಡೆಯುತ್ತಾ? ಅವರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಒಂದು ಕಡೆ ದಲಿತರ ಅವಹೇಳನ, ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಮಾನ, ಮತ್ತೊಂದು ಕಡೆ ಮಹಿಳೆಯರನ್ನ, ಪೊಲೀಸ್ ಅಧಿಕಾರಿಗಳನ್ನ, ಬೇರೆ ಅಧಿಕಾರಿಗಳ rape, black ಮೇಲು, ಹನಿ ಟ್ರ್ಯಾಪ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಬಿಜೆಪಿಯವರು ಆರ್ ಅಶೋಕರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವ್ರ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಇದೇ ಪ್ರಶ್ನೆಯನ್ನ ಇವತ್ತು ನಾನು ಕೇಳ್ತಾ ಇದ್ದೇನೆ. ಬಹುಶಃ ರಂಗನಾಥ್ ಅವರು ಕೂಡ ನಿಮ್ಗೆ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಸರಿಯಾದ ಪ್ರಶ್ನೆ ಅಂತ ನನಗನ್ಸುತ್ತೆ.
ಕಾಂಗ್ರೆಸ್ ಒಕ್ಕಲಿಗ ಸಚಿವರು ಶಾಸಕರೆಲ್ಲ ಸಭೆ ನಡೆಸಿದ್ದೀರಾ ಸರ್, ಏನ್ ತೀರ್ಮಾನ ತಗೊಂಡ್ರಿ?
ಸಿಎಂಗೆ ಮನವಿ.
ಒಂದು, ಇವತ್ತು ಬಿಜೆಪಿಯವರು ಜೆಡಿಎಸ್ನವರು ಇಬ್ಬರು ಸೇರ್ಕೊಂಡು ಸುಳ್ಳುಗಳನ್ನ ಹೇಳಿ ಹೇಳಿ ಸುಳ್ಳುಗಳನ್ನೇ ಸತ್ಯ ಮಾಡಿ ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಅಗ್ರೆಸಿವ್ ಆಗಿ ರಾಜಕೀಯವಾಗಿ ನಾವು ಫೈಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಜನ ಸತ್ಯ ಸುಳ್ಳುನ ನಡುವೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿಯಲ್ಲಿ ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸನೇ ಗೊತ್ತಿಲ್ಲದೆ ಆಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿತದಿಂದ ಅಗ್ರೆಸಿವ್ ಆಗಿ ಪೊಲಿಟಿಕಲ್ ಆಗಿ ತೆಗೆದುಕೊಳ್ಬೇಕು ಇದನ್ನ. ಹಾಗೂ ಈ ಮುನಿರತ್ನ ಅಂತ ಅವರು ನಮ್ಮ ಸಮಾಜವನ್ನ ಅವಹೇಳನ ಮಾಡಿರೋ ವಿಷಯದಲ್ಲಿ ಮತ್ತು ಆಘಾತಕಾರಿಯಾಗಿ ಮಹಿಳೆಯರನ್ನ ರೇಪ್ ಮಾಡಿ ಅದೇ ಮಹಿಳೆಯರನ್ನ ಬಳಸ್ಕೊಂಡು ಅವರನ್ನೇ ಬಿಟ್ಟು ಬೇರೆಯವರನ್ನೂ ಕೂಡ ಸೆಕ್ಸ್ ಅಲ್ಲಿ ಟ್ರ್ಯಾಪ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವಂತ ಪ್ರಕರಣ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಒಂದು SIT ತನಿಖೆ ಆಗಬೇಕು. ಇದು ಕೇವಲ ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಒಕ್ಕಲಿಗರನ್ನ ದಲಿತರನ್ನ ಅವಹೇಳನ ಮಾಡಿರೋದು ಅಷ್ಟೇ ಅಲ್ಲ, ಇವತ್ತು ಒಂದು ರ್ಯಾಕೆಟ್, ಮಾಫಿಯಾ ರ್ಯಾಕೆಟ್ ಅನ್ನ ನಡೆಸ್ತಾ ಇದ್ದಾರೆ ಅವರು. ಹಾಗಾಗಿ ಇದನ್ನ ಎಲ್ಲ ಸತ್ಯ ಹೊರಗೆ ಬರಬೇಕಾದ್ರೆ ಒಂದು SIT ತನಿಖೆ ಆಗಬೇಕು ಅನ್ನುವಂತ ವಿಷಯಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಇದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ ಅವರ ಗಮನಕ್ಕೂ ತೆಗೆದುಕೊಂಡು ಬಂದು ಅವರನ್ನು ಮನವಿ ಮಾಡಿದ್ದೇವೆ. ಒಟ್ಟಾರೆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಂದ್ರೆ ಒಳ್ಳೆ ತನಿಖೆ ಆಗ್ಬೇಕು, ಸತ್ಯ ಹೊರಗಡೆ ಬರಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಜನಕ್ಕೆ ಅದೆಲ್ಲ ವಿಷಯ ಮನವರಿಕೆ ಆಗ್ಬೇಕು.
ಸರ್, ರೇವಣ್ಣ
ಮುನಿರತ್ನವರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಒಳ್ಳೆಯವರಾಗಿದ್ರು, ಬಿಜೆಪಿಗೆ ಬಂದಿದ ತಕ್ಷಣ ಕೆಟ್ಟವರಾಗ್ಬಿಟ್ರೆ ಕಾಂಗ್ರೆಸ್ ಅವರು ಅವಾಗ ಏನ್ ಮಾಡ್ತಿದ್ರು ಅನ್ನೋದನ್ನ ಅಶೋಕ್ ಅವರು ನಿನ್ನೆ ಪ್ರಶ್ನೆ ಮಾಡಿದ್ರು.
ಹಾಗಾದ್ರೆ ಬಿಜೆಪಿಗೆ ಹೋದ ತಕ್ಷಣ ಅವ್ರನ್ನ ಬಿಟ್ಬಿಡ್ಬೇಕಾ ನಾವು? ನೀವ್ ಹೇಳೋ ಅವ್ರು ಅಶೋಕ್ ಅವ್ರು ಹೇಳೋದು ಬಿಜೆಪಿಯಲ್ಲಿದ್ದಾರೆ, ಕಾಂಗ್ರೆಸ್ ಅಲ್ಲಿದ್ದಾಗ ತಪ್ಪು ಮಾಡಿದ್ರೆ ಕೇಳಬೇಕಾಗಿತ್ತು, ಇವತ್ತು ಬಿಜೆಪಿಯಲ್ಲಿದ್ದಾಗ ತಪ್ಪು ಮಾಡಿದ್ರೆ ನೀವು ಕೇಳಬಾರ್ದು ಅನ್ನೋ ಅರ್ಥನಾ? ಅಲ್ಲಿಗೂ ಇವತ್ತಿಗೂ ಆರ್ ಅಶೋಕ್ ಅವರು ಮುನಿರತ್ನ ಅವರು ಮಾಡಿದ್ದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಅವರು ಬೆಂಬಲವಾಗಿ ನಿಂತಿದ್ದಾರೆ. ಬಿಜೆಪಿ ಮಹಿಳಾ ಕಾರ್ಯಕರ್ತೆಯನ್ನೇ ಕೂಡ ರೇಪ್ ಮಾಡಿದ್ರು ಕೂಡ ಮುನಿರತ್ನ ಪರವಾಗಿ ಮಾತಾಡ್ತಾರೆ ಅಂದ್ರೆ ಆರ್ ಅಶೋಕ್ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಮನುಷ್ಯತ್ವ ಇದೆಯಾ? ಪಾರ್ಟಿ ರಾಜಕೀಯ ಬಿಟ್ಬಿಡಿ, ಮನುಷ್ಯತ್ವ.
ಕೇಳಿಕೊಳ್ಳುತ್ತೇನೆ.
ಗ್ರಾಮದ ಸಮಸ್ಯೆ ಇವತ್ತು ಬಗೆಹರಿದಿದೆ. ಕೃಷ್ಣ ಬೈರೇಗೌಡ ಸಾಹೇಬರು ಕಂದಾಯ ಸಚಿವರಾದಾಗಿಂದ ಬಹಳಷ್ಟು ಬದಲಾವಣೆಗಳನ್ನ ತಂದಿದ್ದಾರೆ. ಸರ್, ನಾನು ತಮ್ಮ ನಿರ್ದೇಶನದಂತೆ ನಮ್ಮ ತಾಲೂಕು ಆಡಳಿತದವರು ಸಹಜವಾಗಿ ಮೊದಲೆಲ್ಲ ರೆಕಾರ್ಡ್ ರೂಮ್ದು ಸಮಸ್ಯೆ ಬರೋದು ಸರ್. ಈಗ ತಾವು ಸಾಹೇಬರು ಬಂದ ಮೇಲೆ ಅದು ಡಿಜಿಟಲ್ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ನಾವು 17 ಲಕ್ಷ ಪೇಜಸ್ ಇದೆ.
ಈಗ 17 ಲಕ್ಷ ಪೇಜಸ್ಸು ಸ್ಕ್ಯಾನ್ ಮಾಡಿದ್ದೀವಿ ಈಗಾಗಲೇ ನಮ್ಮ ತಾಲೂಕಲ್ಲಿ. ಇನ್ನೊಂದು 3 ತಿಂಗಳಲ್ಲಿ ಸ್ಕ್ಯಾನ್ ಆಗುತ್ತೆ. ನೆಕ್ಸ್ಟ್ ತಾವು ರೆಕಾರ್ಡ್ ರೂಮ್ ಡೀಟೇಲ್ಸ್ ಏನೇ ಕೇಳಿದ್ರು ಆದಷ್ಟು ಬೇಗ ಅದು ಇಮಿಡಿಯೇಟಾಗಿ ಕೊಡೋ ಪ್ರಾವಿಷನ್ ಆಗುತ್ತೆ. ಸೊ 17 ಲಕ್ಷ ಪೇಜಸ್ಸು ಸ್ಕ್ಯಾನ್ ಆಗಿದೆ ಕಳೆದ ಒಂದು ವರ್ಷದಲ್ಲಿ. ನೀವು ರೆಕಾರ್ಡ್ ರೂಮ್ಗೆಲ್ಲ ಹೋದಾಗ ನಿಮ್ಗೇನಪ್ಪ ತುಂಬ ತಿಂಗಳುಗಳು ತಗೊಂತಾರೆ ಅನಿಸ್ತಿತ್ತು. ಇನ್ನು ಮೇಲೆ ಅದು ಇನ್ನೊಂದು 2-3 ತಿಂಗಳಾದ್ಮೇಲೆ ಸಮಸ್ಯೆ ಇರಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಕಂದಾಯ ಸಚಿವರಾದ್ಮೇಲೆ. ನಾನು ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆ ಪರವಾಗೂ ಸಾಹೇಬರಿಗೆ ಧನ್ಯವಾದ ಅರ್ಪಿಸ್ತೇನೆ. ಅವಿಭಜಿತ ಕೋಲಾರ chikkaballapur ಜಿಲ್ಲೆಯವರು ನಾವೆಲ್ಲ. ರೈತರ ಬಗ್ಗೆ ಖಂಡಿತವಾಗೂ ಇವತ್ತು ರೈತರ ಬಗ್ಗೆ ಇಷ್ಟು ಕಾಳಜಿ ವಹಿಸಿದ್ದು. ನಾನು ನಮ್ಮ MC Sudhakar ಸಾಹೇಬರು ಒಂದು ಮಾರುಕಟ್ಟೆ ಏನಿದೆ, ಮಾರುಕಟ್ಟೆ ಹೂವಿನ ಮಾರುಕಟ್ಟೆಗೆ 20 ಎಕರೆ, ಮೊದಲು ಹೂವಿನ ಮಾರುಕಟ್ಟೆಗೆ ಜಾಗ ಇರಲಿಲ್ಲ. ಇವತ್ತು ನಮ್ಮದು ಫಲಪುಷ್ಪಗಳ ನಗರಿ, ಸಾವಿರಾರು ಜನ ರೈತರು ಬದುಕನ್ನು ಕಟ್ಕೊತಾ ಇದ್ದಾರೆ. ಎಲ್ಲ ರೈತರಿಗೂ ನಾನು ಹೇಳ್ತೀನಿ, ನೂರಾರು ಕೋಟಿ ಬೆಲೆ ಬಾಳತಕ್ಕಂಥ 20 ಎಕರೆ ಜಮೀನನ್ನ KMF ಪಕ್ಕ ಇವತ್ತು ಅಲಾಟ್ ಮಾಡಿದ್ದಾರೆ. ಅದರ ಕ್ರೆಡಿಟ್ ನಮ್ಮ MC ಸಾಹೇಬ್ರಿಗೆ ಹೋಗುತ್ತೆ. ನಿಮ್ಮ ಚಪ್ಪಾಳೆ. ಇವತ್ತು ಮೊದಲು ಈ ಹಿಂದೆ ಬಂಡೆಗಳ ಮೇಲೆ ಅಲರ್ಟ್ ಆಗಿತ್ತು, ಅದು ಸೂಕ್ತವಾಗಿರಲಿಲ್ಲ. ಇವಾಗ ಅದು ಬಿಸ್ನೆಸ್ ವೈಸ್ ಹೂವಿನ ಮಾರ್ಕೆಟ್ 20 ಎಕರೆಯಲ್ಲಿ ಅಲಾಟ್ ಆಗಿದೆ. ಈ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷ
ಮೇಡಮ್ ಹಿಂದೆ ಬನ್ನಿ ಸರ್.
ಸ್ವಲ್ಪ ಸರ್, ಈ ಕಡೆ ಸರ್. ಸರ್, ಸ್ವಲ್ಪ ಸೈಡಿಗೆ ಕೊಡಿ ಸರ್.
Side side.
Sir, ಸ್ವಲ್ಪ ಸೈಡಿಂದ ಸರ್.
Madam
ಇವ್ರು ಸೈಡಿಗೆ ಬರಲ್ಲ ಇವರು. ಸರ್, ಸ್ವಲ್ಪ ಸರ್ ಈ ಕಡೆ.
sir sir.
ಆಡಳಿತದ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ.
Sir sir sir.
Deemed forest ಅಂತ ಹೇಳಿ ಏನು 5/2/2022 ಬಹುಶಃ 5ನೇ ತಾರೀಕು 4ನೇ ತಿಂಗಳು 22ನೇ ಇಸ್ವಿಯಲ್ಲಿ ಒಂದು ಆದೇಶ ಮಾಡಿತ್ತು. ಏನು ಬಹಳ ತರಾತುರಿ ಇವರಿಗೆ, ಅದರಲ್ಲಿ ಯಾವ ರೀತಿ ಸರಿ ಇದೆ ಇಲ್ಲ ಅಂತಕ್ಕಂಥದ್ದು ನೋಡಲಿಲ್ಲ. ರೈತರ ಭೂಮಿಗಳನ್ನು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಸೇರಿಸಿರ್ತಕ್ಕಂಥದ್ದು ಅವನ್ನೆಲ್ಲ ಇವತ್ತು ಬೇರೆ ಯಾವುದೇ ತಾಲೂಕಿನ ತಹಸೀಲ್ದಾರ್ ಮಾಡಿಲ್ಲ. ಆದ್ರೆ ಈ ತಾಲೂಕಿನಲ್ಲಿದ್ದಂಥ ತಹಸೀಲ್ದಾರ್ ಅವನ್ನೆಲ್ಲ ಇವತ್ತು ಡಬಲ್ ಎಂಟ್ರಿ ಮಾಡಿಬಿಟ್ಟಿದ್ದಾರೆ. ರೈತರ ಹೆಸರಲ್ಲೂ ಪಾಣಿ ಇದೆ ಮತ್ತು ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಕೂಡ ಸೇರಿಸ್ತಕ್ಕಂಥ ಅನಾಹುತ ಮಾಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ನಮ್ಮ ಗಮನಕ್ಕೆ ಬಂದಿದೆ. ಇದು ಇವತ್ತು ಬಹಳ ಜನ ಬಹಳ ದೊಡ್ಡ ದೊಡ್ಡದಾಗಿ ಮಾತುಗಳನ್ನು ಮಾತಾಡ್ತಾರೆ. ಇವತ್ತಿನ ಬಹಳ ಜನ ರೈತರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಏನಿವತ್ತ ರೈತರ ಪರಿಸ್ಥಿತಿ? ಇಡೀ ಇವತ್ತು ಪ್ರಭಾವಿತ ಅರಣ್ಯದ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ಬೇಕು. ಇವತ್ತು ಕೆರೆಗಳನ್ನ ಸೇರಿಸ್ಬಿಟ್ಟಿದ್ದಾರೆ, ಕೈಗಾರಿಕೆ ಪ್ರದೇಶಗಳ ಗುರುತಿಸಿರ್ತಕ್ಕಂಥ ಜಾಗಗಳನ್ನ ಡೀಮ್ ಫಾರೆಸ್ಟ್ ಸೇರಿಸಿದ್ದಾರೆ, ರೈತರ ಭೂಮಿ ಹಿಡುವಳಿ ಭೂಮಿಯನ್ನ ಇವತ್ತು ಸೇರಿಸಿದ್ದಾರೆ. ಈಗಾಗಲೇ ಮೀಸಲು ಅರಣ್ಯದ ಸಮಸ್ಯೆ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಎಲ್ಲರಿಗೂ ತಲೆಬಿಸಿಯಾಗಿ ತಲೆನೋವಾಗಿ ನಾವು ಕೂತಿದೆ. ಇದ್ರ ಜೊತೆಗೆ ಮತ್ತೊಂದು ಸಮಸ್ಯೆ ಉದ್ಭವ ಆಗಿದೆ.
ಅದರಿಂದ ಇವತ್ತು ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಒಂದು ವರ್ಷದಿಂದ ನಾವು ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಎಲ್ಲ ಶಾಸಕರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಈ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ, ರೈತರ ಪರವಾಗಿ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಸದಾ ರೈತರ ಪರವಾಗಿ, ರೈತರ ಏಳಿಗೆಗಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಏನೇ ಕೈಗಾರಿಕೆಗಳು ತರಬೇಕಾದ್ರೂ ಕೂಡ ಇವತ್ತು ರೈತರ ಮಕ್ಕಳು, ಇವತ್ತು ತಾವೆಲ್ಲರೂ ಯಾರಿದ್ದೀರಾ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೀರಾ, ಅವರಿಗೆ ಉದ್ಯೋಗಗಳು ಸಿಗಬೇಕು, ನಾಳೆ ಗೌರವವಾಗಿ ಬದುಕಬೇಕು. ಇವತ್ತು ಕೃಷಿಯಲ್ಲಿ ಅಷ್ಟು ಆದಾಯ ಇಲ್ಲ, ನಿರಂತರವಾಗಿ ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲ ಮನವರಿಕೆ ಮಾಡಿಕೊಂಡು ಇವತ್ತು ಈ ಜಿಲ್ಲೆಯಲ್ಲಿ ಹೆಚ್ಚು ಕೈಗಾರಿಕೆ ಪ್ರದೇಶಗಳನ್ನು ಗುರುತಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೀವಿ, ಒಂದು ಹಂತಕ್ಕೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಇದು ಕೇವಲ ಯಾರೋ ಒಬ್ಬರಿಗೆ ಅನುಕೂಲ ಮಾಡ್ತಕ್ಕಂಥದ್ದಲ್ಲ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರ ಮಕ್ಕಳಿಗೆ, ಬಡವರ ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತು ಯಾರು ವಿದ್ಯಾವಂತರಾಗಿದ್ದಾರೆ ಅವರಿಗೆ ಉದ್ಯೋಗಗಳು ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ, ಆ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಅದರಿಂದ ಈ ಇಲಾಖೆ ಜಮೀನನ್ನ ಇವತ್ತು ನಾವು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಪ್ರದೀಪ್ ಅವರು ನನ್ನ ಜೊತೆ ನಿರಂತರವಾಗಿದ್ದಾರೆ, ಸುಬ್ಬಾರೆಡ್ಡಿ ಅವರು, ನಾವೆಲ್ಲರೂ ಚರ್ಚೆ ಮಾಡಿಕೊಂಡು ಈ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಈ ರೀತಿ ಒಂದು ರೈತರ ಪರವಾಗಿ ಇವತ್ತು ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದರಿಂದ ಹೆಚ್ಚಿನ ಸಮಯ ಈಗಾಗಲೇ ತಗೊಂಡಿದ್ದೇನೆ. ಮತ್ತೊಮ್ಮೆ ಏನಿವತ್ತು ಈ ಒಂದು ಕೆಲಸಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು, ಅವರ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯಾರು AC ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇತರೆ ಕಂದಾಯ ಅಧಿಕಾರಿಗಳಿರ್ಬೋದು, ಸರ್ವೆ DDLR ಇರ್ಬೋದು, ADLR.
ನಿವಾರಣೆ ಮಾಡ್ತೀನಿ ಅಂತ ಅವತ್ತೇ ಉತ್ತರ ಕೊಟ್ಟು, ಆದರೆ ಕೆಲವು ದಿನ ತಡ ಆದಾಗ ಮತ್ತೆ ಒಂದಿನ ಸಾಯಂಕಾಲ ಗಮನ ಸೆಳೆಯುವ ಪ್ರಶ್ನೆ ಆಗಿದೆ. ಸರ್, ತಾವು ಮಾತು ಕೊಟ್ಟರೆ ಇನ್ನೂ ಆಗಿಲ್ಲ, ಅದನ್ನು ಮಾಡಿಕೊಡ್ಬೇಕು. ಅದ್ರ ಜೊತೆಯಲ್ಲಿ ಈ ಕೋ ರಿಜಿಸ್ಟರ್ ಕೆಲವು ತಾಲೂಕು ಆಫೀಸಲ್ಲಿ ಮಾಯ ಆಗಿತ್ತು. ಇದಕ್ಕೇನಾದರೂ ಒಂದು ಉಪಾಯ ಮಾಡಿ ಇದನ್ನು ಮಾಡಿಕೊಡ್ಬೇಕು ಅಂದೆ. ಇವತ್ತಕ್ಕೆಲ್ಲ ಸ್ಪಂದಿಸಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅವರು ಇಷ್ಟು ಮುತುವರ್ಜಿ ವಹಿಸಿ ಮಾಡಲು ಕಾರಣ ಅವರೊಬ್ಬ ರೈತರ ಮಗ, ರೈತರ ಕಷ್ಟವನ್ನು ಆಲಿಸಿರೋದ್ರಿಂದ ಈ ಕೆಲಸ ಮಾಡಿದ್ರು ಅಂತ ನನಗಂತೂ ಅರ್ಥ ಆಗುತ್ತೆ. ಅದಂಥ ಸಚಿವರು ಇನ್ನಷ್ಟು ನಮ್ಮ ಈ ಭಾಗದ ರೈತರ ಒಂದು ಕನಸು ಏನಿದೆ ನನಸು ಮಾಡುವಂಥ ಕೆಲಸ ಮಾಡಿಕೊಡ್ಬೇಕು, ಈ ಜಿಲ್ಲೆಗೆ ಇನ್ನಷ್ಟು ಪ್ರಾಧಾನ್ಯತೆ ನೀಡಬೇಕು ಅಂತ ಹಾಗೆ ಬರ್ತಾರೆ. ಸಚಿವರು ಅದರ ಬಗ್ಗೆ ಉತ್ತರ ನೀಡ್ತಾರೆ ಅಂತ ಹೇಳಿದ್ದಾರೆ. ಆದರೆ ನಾನು ನಮ್ಮ ಕ್ಷೇತ್ರದ ಬಗ್ಗೆ ಕೆಲವು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ಈ ನಕಾಸೆಯಲ್ಲಿ ರಸ್ತೆಗಳ ಬಗ್ಗೆ ಜಾಸ್ತಿ ನಮಗೆ ಪಾಪ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಏನಾಗ್ತಾ ಇದೆ ಅಂತ ಈಗ ಬೆಂಗಳೂರಲ್ಲಿ ಸ್ವಲ್ಪ ಫೆನ್ಸಿಂಗ್ ಮಾಡಿದ್ರೆ ಬಹಳ ಉತ್ತಮ ಅಂತ ನನ್ನ ಭಾವನೆ. ಹಾಗೆ ಮತ್ತೆ ಇನ್ನೊಂದು.